ಸ್ಮಾರ್ಟ್ ಸಿಟಿ Mangaluru ಇನಲ್ಲಿ ಹೆದ್ದಾರಿಗಳ ಅವ್ಯವಸ್ಥೆ ಇದು. ಹೆದ್ದಾರಿಗಳ ಫ್ಲೈಓವರ್ಗಳಲ್ಲಿ ಬೀದಿ ದೀಪದ ಭಾಗ್ಯವೇ ಇಲ್ಲ. ಕತ್ತಲು ಆಯ್ತಂದ್ರೆ ರಸ್ತೆಗಳಲ್ಲಿ ವಾಹನ ಸವಾರರು ಪರದಾಡಬೇಕು. ಮಂಗಳೂರಿನ ರಾಷ್ಟ್ರೀಯ ಹೆದ್ದಾರಿಯಲ್ಲಿ ನಿತ್ಯವೂ ಅಮಾವಾಸ್ಯೆಯ ರೀತಿಯಾದಂತ ಪರಿಸ್ಥಿತಿ. Mangaluru ನಗರ ಸಂಪರ್ಕಿಸುವಂತ ಪ್ರಮುಖ ರಸ್ತೆಗಳಲ್ಲೇ ಬೀದಿ ದೀಪ ಮಾಯ ಆಗ್ಬಿಟ್ಟಿದೆ. ಪ್ರಮುಖ ಹೆದ್ದಾರಿಗಳಾದಂತ ಕುಂಟಿಕಾನ, ಕೂಳೂರು, ಸೂರತ್ಕಲ್ ಫ್ಲೈಓವರ್ ಈ ಭಾಗದ ಹೆದ್ದಾರಿಗಳಲ್ಲಿ ಹಲವು ವರ್ಷಗಳಿಂದ ಬೀದಿ ದೀಪ ಕಾಣೆ ಆಗಿದೆ. ಹಲವಾರು ಮನವಿಯನ್ನ ಸಲ್ಲಿಸಿದ್ರು ಕೂಡ ಅಧಿಕಾರಿಗಳಿಗೆ ತಲೆ ಕೆಡಿಸ್ಕೊಳ್ತಾ ಇಲ್ಲ. ಸಾರ್ವಜನಿಕರ ದೂರಿನ ಮೇಲೆ ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರಕ್ಕೆ ಜಿಲ್ಲಾಧಿಕಾರಿ ಸೂಚನೆ ನೀಡಿದ್ದಾರೆ. ಎಲ್ಲ ಫ್ಲೈಓವರ್ ರಾಷ್ಟ್ರೀಯ ಹೆದ್ದಾರಿಗಳಿಗೆ ಬೀದಿ ದೀಪ ಅಳವಡಿಸುವಂತೆ ಆದೇಶವನ್ನ ಮಾಡಲಾಗಿದೆ. ಬಹಳ ದಿನಗಳಿಂದ ಕೇಳ್ಕೊಳ್ತಾ ಇದ್ರು, ಹೆದ್ದಾರಿ ಅಂತಂದ್ರೆ ಹೆಂಗಿರಬೇಕು, ಆಕ್ಸಿಡೆಂಟ್ ಸಂಖ್ಯೆ ಯಾಕೆ ಜಾಸ್ತಿ ಆಗತ್ತೆ, ಹೇಗಾಗತ್ತೆ ಅನ್ನೋದು ಎಲ್ರಿಗೂ ಗೊತ್ತಿರೋ ವಿಚಾರ. ಅಂಥದ್ರಲ್ಲಿ ಹೆದ್ದಾರಿ ಆದ್ರೂ ಕೂಡ ಕತ್ಲು, ಬೀದಿ ದೀಪನೇ ಇಲ್ಲ. ಕೇಳ್ಕೊಂಡ್ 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 ಸಾಕಾಗಿ ಹೋಗಿದೆ. ಸಾರ್ವಜನಿಕರು ಮನವಿ ಮಾಡಿದ್ದಾರೆ, ಇಲ್ಲಿ ಬೀದಿ ದೀಪಗಳ ಅಳವಡಿಕೆಯನ್ನ ಮಾಡಿ ಅಂತ. ಅಧಿಕಾರಿಗಳಿಗೆ ಏನ್ ಬೇಡ ಅನ್ಸುತ್ತೆ ಅಂತ ಅನ್ಸಿದೆ. ಸೋಂಬೇರಿತನ, ನಿರ್ಲಕ್ಷ್ಯ. ಫೈನಲಿ ಬಹಳ ಒತ್ತಾಯ ಒತ್ತಡ ಎಲ್ಲ ಬಂದ್ಮೇಲೆ ಜಿಲ್ಲಾಧಿಕಾರಿಗಳು ಕೂಡ ಮನವಿ ಮಾಡ್ಕೊಂಡಿದ್ದಾರೆ. ಎಸ್ ನೋಡಿ ನೀವು, ಇದು ಹಗಲಿನ ದೃಶ್ಯ. ಬೀದಿ ದೀಪಗಳಲ್ಲಿ ಎಲ್ಲಾದ್ರೂ ಕಾಣಿಸ್ಕೊಳ್ತಾ ಇದೆಯಾ ಅಂತ ನೋಡಿ. ಈಗ ಕಾಣಿಸ್ಕೊಳ್ತಿದ್ಯಲ್ಲ ಅಷ್ಟೇನೆ, ಹಗಲಲ್ಲಿ ಕಾಣಿಸುತ್ತೆ, ರಾತ್ರಿ ಕಾಣಿಸಲ್ಲ. ಯಾಕೆಂದ್ರೆ ಲೈಟ್ ಬರಲ್ಲ. ಹಗಲಲ್ಲಿ ಮಾತ್ರ ಓ ಇಷ್ಟೆಲ್ಲ ಬೀದಿ ದೀಪಗಳಿದ್ಯಾ ಅಂತ ಯೋಚನೆ ಮಾಡ್ಕೊಂಡು ಹೋಗ್ಬೇಕು. ಆದ್ರೆ ರಾತ್ರಿ ಇಲ್ಲಿ ಒಂದಾದ್ರೂ ಇದೆಯಾ ಅಂತ ಯೋಚನೆ ಮಾಡ್ಬೇಕು. ಆ ತರದ ಪರಿಸ್ಥಿತಿ. ರೋಡು ಕಾಣಲ್ಲ, ಎಲ್ಲಿ ಹೋಗ್ಬೇಕು ಅಂತನೂ ಗೊತ್ತಾಗಲ್ಲ. ಇನ್ನು ಹೆದ್ದಾರಿ ಅಂದ್ರೆ ಹೇಳ್ಬೇಕಾ, ಯಾವ ತರ ವೆಹಿಕಲ್ಸ್ ಓಡಾಡ್ತಿರುತ್ತೆ ಅಂತ ನಿಮಗೆ ಗೊತ್ತು. ಯಾರು 100ಕ್ಕಿಂತ ಕೆಳಗಂತೂ ಇರಲ್ಲ, ಎಲ್ಲ 100 ಆ ಸ್ಪೀಡಲ್ಲೇ ಇರ್ತಾರೆ. ಸೊ ಹಿಂಗಿರ್ಬೇಕಾದ್ರೆ ಯಾರ್ದಾರು ಜೀವ ಹೋಗುತ್ತೆ. ದಯವಿಟ್ಟು ಇಲ್ಲಿ ಬೀದಿ ದೀಪ ಅಳವಡಿಸಿ ಅಂತ ಕೇಳ್ಕೊಳ್ತಾ ಇದ್ದಾರೆ. ಸಾಕಷ್ಟು ಸುಧಾರಣೆ ಆಗಬೇಕಾಗಿದೆ, ಅದರ ಅವಶ್ಯಕತೆ ಇದೆ ಅಂತ ಕೇಳ್ಕೊಳ್ತಾ ಇದ್ದಾರೆ ಸಾರ್ವಜನಿಕರು. ಬಹಳ ದಿನಗಳಿಂದ ಮನವಿ ಮಾಡ್ಕೊಂಡಿದ್ದಾರೆ. ಆದ್ರೆ ಅಧಿಕಾರಿಗಳು ಯಾರು ಸ್ಥಳಕ್ಕೂ ಬಂದಿಲ್ಲ, ಬೀದಿ ದೀಪ ಹಾಕ್ಬೇಕು ಅನ್ನುವಂತ ಆಲೋಚನೆಯೂ ಕೂಡ ಅವ್ರಿಗೆ ಬಂದಿಲ್ಲ. ಈಗ ಬಹಳಷ್ಟು ಹೋರಾಟಗಳು ಇದೆಲ್ಲ ಮಾಡಿದ ಮೇಲೆ ಜಿಲ್ಲಾಧಿಕಾರಿಗಳು ಕೂಡ ರಾಷ್ಟ್ರೀಯ ಹೆದ್ದಾರಿಗೆ ಬೀದಿ ದೀಪ ಬೇಕು, ಅಳವಡಿಸಿ ಅಂತ ಒಂದು ಆದೇಶವನ್ನ ಹೊರಡಿಸಿದ್ದಾರೆ. ಇನ್ನು ಈ ಆದೇಶ ಸಂಬಂಧಪಟ್ಟವ್ರಿಗೆ ತಲುಪಿ ಅವರ ಆ ಆದೇಶವನ್ನು ಓದಿ ಆಮೇಲೆ ಆ ಬೀದಿ ಲೈಟ್ಸಿಗೆಲ್ಲ ಒಂದು ಅಪ್ಲಿಕೇಶನ್ ಹಾಕೊಂಡು ಇಲ್ಲಿ ಬಂದು ಅಳವಡಿಸಿ ಅಂತ ಹೇಳಿ ಆ ಅಳವಡಿಸೋರು ಬಂದು ಇನ್ನಿದು ಯಾವ ವರ್ಷಕ್ಕೂ ಗೊತ್ತಿಲ್ಲ, ಬಟ್ ಅರ್ಜೆಂಟಾಗಿ ಬೇಕಾಗಿದೆ.